ನಿನ್ನೆ ದಿವಸ ಬೆಳಗ್ಗೆ ನಮಗೆ ಒಂದು ಮಾಹಿತಿ ಬರುತ್ತೆ ಹುಕ್ಕೇರಿ ತಾಲೂಕಿನ ಮಧುಮಕ್ನಾಳ ಗ್ರಾಮದಲ್ಲಿ ಹೊರವಲಯದಲ್ಲಿ ಒಂದು ಗದ್ದೆಯಲ್ಲಿ ಈ ಸಚಿನ್ ಕಾಂಬ್ಳೆ ಅನ್ನೋರಿಗೆ ಯಾರೋ ಅಪರಿಚಿತರು ಮರ್ಡರ್ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ತಕ್ಷಣ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಒಂದು ಪ್ರಕರಣವನ್ನು ದಾಖಲೆ ಮಾಡ್ಕೋತಾರೆ ತದನಂತರ ತನಿಖಾ ಸಂದರ್ಭದಲ್ಲಿ ಪ್ರಾಥಮಿಕವಾಗಿ ಯಾರು ಮಾಹಿತಿ ಕೊಟ್ಟಿರೋಂಥ ವಿಚಾರವನ್ನು ಪರಿಶೀಲನೆ ಮಾಡಿದಾಗ ಅದೇ ರಸ್ತೆಯಲ್ಲಿ ಹೋಗಿ ಡ್ರೈವ್ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಬಸ್ ಕಂಡಕ್ಟ್ರು ಮೊದಲು ಗ್ರಾಮಸ್ಥರಿಗೆ ಮಾಹಿತಿಯನ್ನು ಕೊಡ್ತಾನೆ ನೋಡಿ ಅಲ್ಲಿ ಏನೋ ಗಲಾಟೆ ಆಗ್ತಾ ಇದೆ ಒಬ್ಬ ವ್ಯಕ್ತಿನ ಸುಮಾರು ಮೂರ್ನಾಲ್ಕು ಜನ ಓಡಾಡಿಕೊಂಡು ಕೈಯಲ್ಲಿ ಮಾರಕಾಸ್ತ್ರ ಇಟ್ಕೊಂಡು ಬೆನ್ನಟ್ಟಿದ್ರು ಅನ್ನೋಂಥ ಮಾಹಿತಿಯನ್ನು ಹೇಳ್ತಾನೆ ತಕ್ಷಣ ಗ್ರಾಮಸ್ಥರು ಅಲ್ಲಿ ಬಂದು ನೋಡಲಾಗಿ ಈ ಸಚಿನ್ ಕಾಂಬ್ಳೆ ಪೂರ್ತಿ ರಕ್ತಸಿಕ್ತವಾಗಿ ಅಲ್ಲಿ ಬಿದ್ದಿರ್ತಾನೆ ಪರಿಶೀಲನೆ ಮಾಡಲಾಗಿ ಆಗಲೇ ಅವನ ಪ್ರಾಣ ಪಕ್ಷಿ ಆರೋಗ್ಯ ಸೊ ಆ ಪ್ರಕಾರವಾಗಿ ಆ ಸಚಿನ್ ಕಾಂಬ್ಳೆ ಅಣ್ಣ ಶಿವಾನಂದ್ ಬಂದು ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟನ್ನು ದಾಖಲು ಮಾಡ್ತಾರೆ ಈ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕಲೆ ಹಾಕಲಾಗಿ ಅದೇ ಗ್ರಾಮದ ಒಂದಿಬ್ಬರು ಯುವಕರ ಜೊತೆ ಇವರ ದ್ವೇಷ ಇತ್ತು ಹಾಗಾಗಿ ಅವರೇ ಮಾಡಿರಬಹುದು ಅನ್ನೋಂಥ ಒಂದು ಸಂದೇಹ ವ್ಯಕ್ತವಾಗುತ್ತೆ ತನಿಖೆಯಲ್ಲಿ ಆ ಪ್ರಕಾರವಾಗಿ ಆರೋಪಿತರಾದಂಥ ವಿಶಾಲ್ ನಾಯಕ್ ಮತ್ತು ಗಣೇಶ್ ಹರಿಜನ್ ಮತ್ತು ಬಾಳಗೌಡ ಪಾಟೀಲ್ ಇವ್ರನ್ನ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡ್ತಾರೆ ಇನಿಷಿಯಲಿ ಏನು ಒಂದು ಅಪರಿಚಿತರು ಮಾಡಿರ್ತಕ್ಕಂಥ ಮರ್ಡ್ರ್ ಅನ್ನುವಂಥದ್ದು ಏನು ನಮಗೆ ಕಂಪ್ಲೇಂಟ್ ಬಂದಿರುತ್ತೆ ಅದನ್ನ ಕೇವಲ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಮ್ಮ ಹುಕ್ಕೇರಿ ಪೊಲೀಸರು ಪತ್ತೆ ಮಾಡಲಿಕ್ಕೆ ಸಾಧ್ಯವಾಗಿದೆ ಈಗಾಗಲೇ ವಶಪಡಿಸಿಕೊಟ್ಟಕ್ಕಂಥ ಮೂರು ಜನ ಆರೋಪಿತರು ವಿಶಾಲ್ ನಾಯಕ್ ಗಣೇಶ್ ಮತ್ತು ಬಾಳಗೌಡ ಪಾಟೀಲ್ ಇವ್ರನ್ನ ಈಗ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಂಡು ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಿದ್ದೇವೆ ನಮ್ಮ ತನಿಖೆಯಲ್ಲಿ ಕಂಡು ಬಂದಂಥ ಅಂಶ ಏನಪ್ಪ ಅಂತಂದರೆ ಈ ಸಚಿನ್ ಕಾಂಬ್ಳೆ ಅಣ್ಣ ಕಾಂಬ್ಳೆನ ಅಣ್ಣ ಶಿವಾನಂದ ಕಾಂಬ್ಳೆ ಅಲ್ಲಿ ಅಕ್ಕಪಕ್ಕದ ಊರಲ್ಲಿ ಮತ್ತು ಅದೇ ಊರಲ್ಲಿ ಈ ಸೆಂಟ್ರಿಂಗ್ ಕೆಲಸವನ್ನು ಮಾಡ್ತಾಯಿದ್ದ ಮುಂಚೆ ಈ ಏವನ್ ಆರೋಪಿ ಆಗಿರತಕ್ಕಂಥ ವಿಶಾಲ್ ಹರಿಜನ್ನು ಮತ್ತು ಏತ್ರಿ ಬಾಳಗೌಡ ಪಾಟೀಲ್ ಈ ಶಿವಾನಂದ್ ಅವ್ರ ಜೊತೆ ಸೆಂಟ್ರಿಂಗ್ ಕೆಲಸದಲ್ಲಿ ಸಹಾಯಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದರು ಆದರೆ ಇತ್ತೀಚಿನ ದಿನಗಳಲ್ಲಿ ಶಿವಾನಂದನ ಜೊತೆ ಬಿಟ್ಬಿಟ್ಟು ಅವರು ಗಣೇಶ್ ಟೀಮ್ಗೆ ಶಿಫ್ಟ್ ಆಗಿದ್ದರು ಸೊ ವಿಶಾಲ್ ನಾಯಕ್ ಮತ್ತು ಬಾಳಗೌಡ ಪಾಟೀಲ್ ಯಾವಾಗ ಗಣೇಶ್ ಹರಿಜನ್ ಜೊತೆ ಇವರು ಶಿಫ್ಟ್ ಆದರೂ ಆವಾಗಿಂದ ಇವರಿಬ್ಬರ ಮಧ್ಯೆ ಸ್ವಲ್ಪ ಮನಸ್ತಾಪ ಇತ್ತು ಆ ಕಾರಣ ಮತ್ತು ಇವರು ಮುಂಚೆ ಇವ್ರ ಜೊತೆ ಸಹಾಯಕರಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದು ಹಣವನ್ನು ಕೊಟ್ಟಿರಲಿಲ್ಲ ಅನ್ನೋಂಥದ್ದು ಕೂಡ ನಮ್ಮ ಮೇಲ್ನೋಟಕ್ಕೆ ನಮ್ಮ ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥದ್ದು ಇದರ ಜೊತೆಗೆ ಈ ಸೆಂಟ್ರಿಂಗ್ ಪ್ಲೇಟನ್ನು ಈ ಕೊಲೆಯಾದಂಥ ಮೃತ ಸಚಿನ್ ಕಾಂಬ್ಳೆನ ಅಣ್ಣ ಶಿವಾನಂದ್ ಕಾಂಬ್ಳೆ ಕೂಡ ಇವ್ರ ಕಡೆಯಿಂದ ತೆಗೆದುಕೊಂಡಿದ್ದ ಅವ್ರನ್ನ ವಾಪಸ್ ಕೊಟ್ಟಿರಲಿಲ್ಲ ಮತ್ತು ಇತ್ತೀಚೆಗೆ ನಡೆದ ಒಂದು ಮದುವೆಯಲ್ಲಿ ವಿಶಾಲ್ ಮತ್ತು ಸಚಿನ್ ನಡುವೆ ಡಾನ್ಸ್ ಮಾಡೋ ವಿಚಾರವಾಗಿ ಒಂದು ಸಣ್ಣ ಮನಸ್ತಾಪ ಆಗಿತ್ತು ಈ ರೀತಿ ಹಲವಾರು ಸಣ್ಣ ಪುಟ್ಟ ಘಟನೆಗಳು ನಡೆದಿದ್ದು ಆದರೆ ದುರದೃಷ್ಟವಶಾತ್ ಇದೊಂದು ಕೊಲೆಗೆ ಕೊಲೆಯಲ್ಲಿ ಅಂತ್ಯಗೊಂಡಿದೆ ಆ ಒಂದು ಗ್ರಾಮ ತುಂಬ ರೀತಿಯ ಗ್ರಾಮ ಆಗಿತ್ತು ಮಧುಮಕ್ಕನಾಳಂತು ಕಳೆದ ಐದು ವರ್ಷದಲ್ಲಿ ಅಲ್ಲಿ ಯಾವುದೇ ಒಂದು ಎಫ್ ಐ ಆರ್ ಕೂಡ ಆಗಿರಲಿಲ್ಲ ಈ ರೀತಿ ಒಂದು ಪ್ರಕರಣ ಆಗಿರೋದು ನಮಗೆ ತುಂಬ ಘಾಸಿಗೊಳಿಸಿದೆ ಈಗಾಗಲೇ ಆರೋಪಿಗಳನ್ನ ನಾವು ನಮ್ಮ ವಶಕ್ಕೆ ತೆಗೆದುಕೊಂಡು ಏನು ಕ್ರಮ ತಗೋಬೇಕೋ ತೆಗೆದುಕೊಂಡಿದ್ದೀವಿ ಅದರ ಜೊತೆಗೆ ಇವ್ರನ್ನ ಈ ಸಂದರ್ಭದಲ್ಲಿ ಇವರಿಗೆ ಹಿಂದ್ಗಡೆಯಿಂದ ಸಪೋರ್ಟ್ ಮಾಡಿರೋರು ಕೂಡ ಒಂದಿಬ್ಬರು ಇರಬಹುದು ಅನ್ನೋಂಥ ಒಂದು ಮಾಹಿತಿ ನಮಗೆ ಲಭ್ಯ ಆಗಿದೆ ಆ ಒಂದು ದಿಕ್ಕಿನಲ್ಲಿ ಕೂಡ ನಮ್ಮ ತನಿಖೆ ನಡೀತಾ ಇದೆ ಮತ್ತೆ ಬೇರೆ ಯಾರಾದರೂ ಆರೋಪಿತರು ಅದರಲ್ಲಿ ಪಾಲ್ಗೊಂಡಿರೋದು ನಿಜವಾದರೆ ಅವ್ರನ್ನೂ ಕೂಡ ನಾವು ಈ ಮರ್ಡರ್ ಕೇಸಲ್ಲಿ ಅಳವಡಿಸ್ಕೊಂಡು ತನಿಖೆಯನ್ನು ಕೈಗೊಳ್ತೇವೆ ಸದ್ಯಕ್ಕೆ ನಮ್ಮ ತನಿಖೆಯಲ್ಲಿ ಈ ಇದಿಷ್ಟು ಅಂಶಗಳು ಕಂಡು ಬಂದಿರತಕ್ಕಂಥದ್ದು ಅದೇ ಹೇಳಿದ್ಮೆಲ್ಲ ಕಳೆದ ಐದು ವರ್ಷದಲ್ಲಿ ಆ ಊರಲ್ಲೇ ಯಾವುದೂ ಅಪರಾಧ ಇಲ್ಲ ಇವ್ರದಂತೂ ಬಿಟ್ಬಿಡಿ ಸೊ ವೆರಿ ಅನ್ಫಾರ್ಚುನೇಟ್